Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. SHRI SAI Knowledge ಚಾನಲ್ಗೆ ನಿಮಗೆ ಎಲ್ಲರಿಗೂ ಸ್ವಾಗತ. 4ನೇ ತರಗತಿಯ kannada ಪಠ್ಯಪುಸ್ತಕ bhaga-2, ಘಟಕ 9, ಮಹಿಳಾ ದಿನಾಚರಣೆ, LBA lesson based assessment ಪಠ್ಯಪುಸ್ತಕದ ಮೌಲ್ಯಾಂಕನ, ಅಂದರೆ ಘಟಕವಾರು ಮೌಲ್ಯಾಂಕನ ಪರೀಕ್ಷೆಗಳನ್ನ ತೆಗೆದುಕೊಳ್ತಾರಲ್ಲ, ಆ ಪರೀಕ್ಷೆಗೆ ಕಂತ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಘಟಕ 9 ಮಹಿಳಾ ದಿನಾಚರಣೆ ಕಲಿಕಾ ಫಲಗಳನ್ನು ನೀಡಿದ್ದಾರೆ. ಇವು ಕೇವಲ ಪ್ರಶ್ನೆಗಳು, ಉತ್ತರಗಳನ್ನು ಮುಂದೆ ನೋಡೋಣ. ಇದಿಷ್ಟು ಮಹಿಳಾ ದಿನಾಚರಣೆಯ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಪ್ರಶ್ನೆಗಳು. ಇವೆಲ್ಲ ಉತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.